ಅಂಬೇಡ್ಕರ್ ಜಿಗೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಪ್ರತಿಪರ ಸಂಘಟನೆಗಳ ಕಾಂಚಿರಾಮ್ ಜೀರವರ ತೊಂಬತ್ತ ಒಂದನೇ ಜನ್ಮದಿನದ ಶುಭಾಶಯಗಳನ್ನು ಇಡೀ ಚಳುವಳಿಯಲ್ಲಿ ಬೆಳೆದು ಬಂದಿರತಕ್ಕಂಥ ನಾಡಿನ ಸಮಸ್ತ ಜನರಿಗೆ ಹಾಗೂ ಮುದಿಗೆರೆ ಗ್ರಾಮ ಪಂಚಾಯಿತಿಯ ಒಂದು ಸ್ಥಳಾಂತರಕ್ಕಾಗಿ ನಿರಂತರ ಪ್ರತಿಭಟನೆ ಮಾಡ್ತಾ ಇಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆರನೇ ದಿನದ ಧರಣಿಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅಭಿಮಾನಿ ಬಂಧುಗಳು ಹಾಗೂ ಬಹುಜನ ಬಂಧುಗಳು ಹಾಗೂ ಹೆಚ್ಚಿನದಾಗಿ ಹೆಣ್ಣು ಮಕ್ಕಳಿಗೆ ಶುಭಾಶಯವನ್ನು ಹೇಳ್ತಾ ಏನಿವತ್ತು ಆರು ದಿವಸದಿಂದ ನಡೆದು ಬಂದಿರತಕ್ಕಂಥ ಒಂದು ಹೋರಾಟದ ಒಂದು ಆದಿ ಯಾವ್ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ ಅನ್ನೋದು ಮಾಧ್ಯಮ ಮಿತ್ರರು ಗಮನಿಸಿದ್ದೀರಿ ನಮಗೇನು ಇಡೀ ಪಂಚಾಯತ್ ರಾಜ್ ಆಟ ಬಂದಾಗಲಿಂದ ತೊಂಬತ್ತ್ಮೂರರಿಂದ ತೊಂಬತ್ತೈದರಲ್ಲಿ ಏನು ಒಂದು ಆದೇಶ ಏನಿದೆ ಆದೇಶದ ಕಾಪಿಯಂತೆ ಮುದುಗೆರೆ ಗ್ರಾಮ ಪಂಚಾಯಿತಿಯನ್ನು ಮುದುಗೆರೆ ಗ್ರಾಮಕ್ಕೆ ವರ್ಗಾಯಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ಈ ಹೋರಾಟದಲ್ಲಿ ಬಹಳ ಮುಖ್ಯವಾಗಿ ತಾಲೂಕು ಆಡಳಿತ ಗಮನಹರಿಸಬೇಕಾಗಿದೆ ತಾಲೂಕು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಹೋರಾಟವನ್ನು ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತಂದರೆ ನಿಮ್ಮ ಒಂದು ಮನೆ ಬಾಗಿಲುಗಳಿಗೆ ಮುತ್ತಿಗೆ ಹಾಕುವಂಥ ಒಂದು ವ್ಯವಸ್ಥೆ ಕೂಡ ನಿರ್ಮಾಣ ಆಗ್ತದೆ ಅನ್ನೋದನ್ನು ತಾಲ್ಲೂಕು ಆಡಳಿತದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಏನಿವತ್ತು ಸರಣಿ ಧರಣಿಯನ್ನು ಇವತ್ತಿಂದ ನಾವು ಪ್ರಾರಂಭ ಮಾಡ್ಕೊಂಡಿದ್ದೀವಿ ಸರಣಿ ಧರಣಿ ಮುಖಾಂತರ ಅರಬೆತ್ತಲ ಮೆರವಣಿಗೆ ಇರ್ತದೆ ಪೊಂಜಿನ ಮೆರವಣಿಗೆ ಇರ್ತದೆ ಶಾಸಕರ ಕಚೇರಿ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಇರ್ತದೆ ತಾಲೂಕು ದಂಡಾಧಿಕಾರಿಗಳ ಗೃಹ ಮುಂದುಗಡೆ ಪ್ರತಿಭಟನೆ ಇರ್ತದೆ ಕೊನೆಗೆ ಮುಳಬಾಗದ ತಾಲೂಕು ಬಂದನ್ನು ಘೋಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ ಅದಕ್ಕೆ ಕೊಡದೆ ಅತಿ ಬೇಗ ತಾಲೂಕು ಆಡಳಿತ ಮತ್ತು ಜನಪ್ರಿಯ ಶಾಸಕರು ಈ ತಾಲೂಕಿನ ಮೊದಲನೇ ಪ್ರಜೆ ಅನ್ನಿಸ್ಕೊಂಡಿದ್ದೀರಿ ನಾವು ಏನು ಮಾಡ್ತಿರೋ ಯಾವ ರೀತಿ ಡಿಸ್ಕಷನ್ ಮಾಡ್ತಿರೋ ನಮ್ಗೆ ಗೊತ್ತಿಲ್ಲ ಸಂಬಂಧಪಡ್ತಕ್ಕಂಥ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ಮುದಿಗೆರೆ ಗ್ರಾಮಕ್ಕೆ ವರ್ಗಾಯಿಸಬೇಕು ವರ್ಗಾಯಿಸಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನು ಹಮ್ಮಿಕೊಂಡಿದ್ದೀವಿ ಅಂತಂದರೆ ಮುಂದಿನ ದಿನಗಳಲ್ಲಿ ಆಗ ನೇರವಾಗಿ ತಾಲೂಕು ಆಡಳಿತ ಮತ್ತು ಶಾಸಕರೇ ನೇರ ಹೊಣೆಗಾರರಾಗಿರ್ತಾರೆ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಪ್ರತಿಭಟನೆ ಮುಖಾಂತರ ನಾವು ಇದನ್ನು ಗಮನ ಹರಿಸಿ ಸಂಬಂಧಪಡ್ತಕ್ಕಂಥ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕೂರಿಸ್ಕೊಂಡು ನಮಗೆ ಆದಷ್ಟು ಬೇಗ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ವರ್ಗಾಯಿಸ್ಕೊಡ್ಬೇಕು ವರ್ಗಾಯಿಸ್ಕೊಡ್ಲಿಲ್ಲ ಅಂತಂದಿರ ಪಕ್ಷದಲ್ಲಿ ಏನು ಎಲ್ಲ ಒಂದು ಹೋರಾಟಗಳು ಅತಿ ವೇಗವಾಗಿ ಹೋಗ್ತವೆ ನಾಳೆ ಇದು ಸದನದಲ್ಲಿ ಒಂದು ಎಚ್ಚರಿಕೆ ಗಂಟೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೀವಿ ಸದನದಲ್ಲಿ ಮುಳಭಾಗ ತಾಲೂಕಲ್ಲಿ ಹಿಂದಾಗ್ತಾ ಇದೆ ಅಂತೇಳಿ ಸದನದಲ್ಲಿ ಪ್ರಶ್ನೆ ಆಯಿತು ಅಂತಂದರೆ ನಮ್ಮ ತಾಲೂಕಿನ ಘನತೆ ಹೋಗೋದು ಆ ಘನತೆಯನ್ನು ಕಾಪಾಡ್ಕೊಬೇಕು ಅಂತಂದರೆ ಆದಷ್ಟು ಬೇಗ ನೀವು ಇದಕ್ಕೆ ನಾಂದಿ ಆಡಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಕರ್ನಾಟಕ